ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಭಾರತ ನನ್ನ ದೇಶ, ಭಾರತ ನನ್ನ ತಾಯಿ, ನನ್ನ ದೇಶ ನನ್ನ ಹೆಮ್ಮೆ. ಸಾವಿರಾರು ವರ್ಷಗಳ ಗುಲಾಮಗಿರಿಯ ಅತಂತ್ರದಲ್ಲಿ ತಂತ್ರ ಕುತಂತ್ರ ಷಡ್ಯಂತ್ರಗಳ ಮಧ್ಯೆ ಸರ್ವತಂತ್ರ ಸ್ವತಂತ್ರ ಪಡೆದು ಗಣತಂತ್ರಕ್ಕೆ ಕಾಲಿಟ್ಟ ಸುದಿನ ಗಣರಾಜ್ಯೋತ್ಸವ ದಿನ. ಸಾವಿರಾರು ಜಾತಿ, ನೂರಾರು ಭಾಷೆ, ಹತ್ತಾರು ಮತಧರ್ಮಗಳ ನಡುವೆ ರಾಜಪ್ರಭುತ್ವವನ್ನು ಕಿತ್ತೆಸೆದು ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಿದ ದಿನ. ಹಣ, ಅಧಿಕಾರ, ಅಂತಸ್ತು, ಜಾತಿ, ಭಾಷೆ ಎಲ್ಲವನ್ನ ಮೀರಿ ಎಲ್ಲರೂ ಒಂದೇ, ಎಲ್ಲರಿಗೂ ಒಂದೇ ನ್ಯಾಯ ಎಂದು ಸಂವಿಧಾನವನ್ನ ಅಂಗೀಕರಿಸಿದ ದಿನ. ಸಂವಿಧಾನದ ರಚನೆಯ ಹಿಂದಿದ್ದ ಹತ್ತಾರು ಮಹಾನಾಯಕರುಗಳನ್ನ ಸ್ಮರಿಸುವ ದಿನ. ಫೇಸ್ಬುಕ್ ಅಲ್ಲಿ, youtube ಅಲ್ಲಿ, ವಾಟ್ಸ್ಆಪ್, ಇನ್ಸ್ಟಾ, DP ಸ್ಟೇಟಸ್ಗಳಲ್ಲಿ ನಾವೇ ಏನೋ ದೇಶಭಕ್ತರು ಅನ್ನೋ ಹಾಗೆ ಫೋಟೋಗಳನ್ನ ಹಾಕಿ ತೋರಿಸಿದ್ರೆ ಏನು ಪ್ರಯೋಜನ? ನಿಜವಾದ ಆ ಕಿಚ್ಚು ರಕ್ತದ ಕಣಕಣದಲ್ಲಿ ಬೆರೆದು ದೇಶಭಕ್ತಿಯ ಕಿಡಿ ನಮ್ಮಲ್ಲಿ ಜ್ವಾಲೆಯಾಗಿ ಧಗಧಗಿಸಬೇಕು. ಸ್ವತಂತ್ರದ ದಿನ, ಪ್ರಜಾಪ್ರಭುತ್ವದ ದಿನ. ಈ ದೇಶಕ್ಕಾಗಿ ಹೋರಾಡಿ ಮಡಿದ ಕೆಚ್ಚೆದೆಯ ವೀರ ಮಹಾನ್ ಕ್ರಾಂತಿಕಾರಿಗಳನ್ನು ನೆನೆದು ಅವರ ಮಾರ್ಗದಲ್ಲಿ ಸಾಗೋ ಪ್ರಯತ್ನ ಮಾಡಬೇಕು. ಅಂಗವಂಗ ಕಳಿಂಗ ಕುಶಗಾಂಧಾರ ಕಾಂಬೋಜದವರೆಗೆ ವಿಸ್ತಾರವಾಗಿದ್ದ ನಮ್ಮ ಈ ಭಾರತ ಮತ್ತೆ ತನ್ನ ಕಬಂಧ ಬಾಹುಗಳನ್ನು ಚಾಚಿ ಅಖಂಡ ಭಾರತವಾಗಲಿ. ಜೈ ಹಿಂದ್. ಗೆಳೆಯರೇ, ಗಣರಾಜ್ಯೋತ್ಸವ ಡೆಮೋಕ್ರಸಿ ಅನ್ನೋ ಬಹುದೊಡ್ಡ ಸತ್ಯವನ್ನ ಈ ನಾಡು ಕಂಡ ದಿನ. ಪ್ರಜಾಪ್ರಭುತ್ವ ಜನರಿಂದ, ಜನರಿಗಾಗಿ, ಜನರದ್ದೇ ಸರ್ಕಾರ. ಹಾಗಾದರೆ ಗಣರಾಜ್ಯೋತ್ಸವ ಯಾಕೆ ಬಂತು ಅನ್ನೋದನ್ನು ಈಗಾಗಲೇ ಹೇಳಿದ್ದೇನೆ. ಇನ್ನು ಆವತ್ತು ಸೃಷ್ಟಿಯಾದ ಸಂವಿಧಾನದ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಪ್ರಜಾಪ್ರಭುತ್ವದ ನಿಜವಾದ ಅರ್ಥಕ್ಕಾಗಿ ಒಂದು ಸಂವಿಧಾನ ರಚನೆಯಾಗಬೇಕಾಗಿತ್ತು. 1946 ಡಿಸೆಂಬರ್ 9ರಂದು ಸಂವಿಧಾನ ಸಮಿತಿ ರಚನೆಯಾಯಿತು. ಅದರ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದರಾಗಿದ್ದರು. ಉಪಾಧ್ಯಕ್ಷರಾಗಿ HC Mukherjee ಮತ್ತು AT ಕೃಷ್ಣಮಾಚಾರ್ಯರಿದ್ದರು.
299 ಸದಸ್ಯರಿಂದ ಈ ಸಮಿತಿ ರಚನೆಯಾಗಿತ್ತು. ಆದರೆ ಮುಸ್ಲಿಂ ಲೀಗ್ ಇದನ್ನು ಬಹಿಷ್ಕರಿಸಿದ್ದರಿಂದ 211 ಸದಸ್ಯರಾದರು. ಅದರಲ್ಲಿ 22 ವಿವಿಧ ಸಮಿತಿಗಳು ಮತ್ತು 5 ಉಪಸಮಿತಿಗಳಿದ್ವು. ಇವೆಲ್ಲವೂ ಸಂವಿಧಾನವನ್ನು ಪರಿಶೀಲನೆ ಮಾಡಿದ್ವು. ಈ ಸಮಿತಿ ಆವತ್ತು ಸಂವಿಧಾನ ರಚನೆಗೆ ನಾಂದಿಯಾಯಿತು. ಇಲ್ಲಿ ಹಲವು ಪ್ರಮುಖ ಸಮಿತಿಗಳು ಹಾಗೂ ಅದರ ಅಧ್ಯಕ್ಷರನ್ನ ನೋಡೋದಾದರೆ ರಾಷ್ಟ್ರಧ್ವಜ ಸಮಿತಿ, ನಿಯಮ ರಚನಾ ಸಮಿತಿ, ಚಾಲನಾ ಸಮಿತಿ, ಹಣಕಾಸು ವಿಷಯಗಳ ಸಮಿತಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ ರಾಜೇಂದ್ರ ಪ್ರಸಾದ್ರವರು. ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದವರು ಡಾಕ್ಟರ್ BR Ambedkar ಅವರು. ಮೂಲಭೂತ ಹಕ್ಕುಗಳ ಸಮಿತಿ, ಅಲ್ಪಸಂಖ್ಯಾತ ಸಮಿತಿಯ ಅಧ್ಯಕ್ಷರಾಗಿದ್ದವರು ಸರ್ದಾರ್ ವಲ್ಲಭಾಯಿ ಪಟೇಲ್ರವರು. ಅಷ್ಟೇ ಅಲ್ಲ, ಭಾಷಾವಾರು ಪ್ರಾಂತ್ಯಗಳ ಸಮಿತಿ, ಹಿಂದಿ ಭಾಷಾವಾರು ಸಮಿತಿ, ಉರ್ದು ಭಾಷಾವಾರು ಸಮಿತಿ, ಪ್ರೆಸ್ ಗ್ಯಾಲರಿ ಮುಂತಾದ ಹಲವಾರು ಸಮಿತಿಗಳನ್ನು ರಚನೆ ಮಾಡಿದರು. ಈ ಎಲ್ಲ ಸಮಿತಿಗಳು ತಮ್ಮ ಕರಡನ್ನು 1949 ನವೆಂಬರ್ 26ರಂದು ಸಲ್ಲಿಸಿದ್ವು. ಅಲ್ಲಿಗೆ ಈ ಕಾರ್ಯವನ್ನು ಸಂಪೂರ್ಣವಾಗಿ ಮುಗಿಸೋಕೆ ಸಂವಿಧಾನ ಸಭೆ ತೆಗೆದುಕೊಂಡ ಸಮಯ 2 ವರ್ಷ 11 ತಿಂಗಳು 18 ದಿನ. 1949 ನವೆಂಬರ್ 26ರಂದು ಅಂಗೀಕಾರಗೊಂಡಿತು. 200 ಪ್ರತಿಗಳನ್ನು ಹಿಂದಿಯಲ್ಲಿ ಮತ್ತು ಇಂಗ್ಲಿಷಲ್ಲಿ ಮುದ್ರಿಸಲಾಗಿತ್ತು. 1950 ಜನವರಿ 24ರಂದು ಈ ಪ್ರತಿಗಳನ್ನು ನೀಡಿದರು. 1950 ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂತು. ಹೀಗಾಗಿ ಪ್ರತಿ ವರ್ಷ ನಾವು ಗಣರಾಜ್ಯೋತ್ಸವವನ್ನು ಜನವರಿ 26ರಂದು ಆಚರಿಸ್ತೀವಿ. ಆವತ್ತು ದೇಶಕ್ಕಾಗಿ ದುಡಿದ, ಹೋರಾಡಿದ ಮಹನೀಯರಿಗೆ ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಶೌರ್ಯ ಪ್ರಶಸ್ತಿಗಳನ್ನು ಕೊಡಲಾಗುತ್ತೆ. ರಾಷ್ಟ್ರಪತಿಗಳು ರಾಷ್ಟ್ರಧ್ವಜವನ್ನು ಹಾರಿಸ್ತಾರೆ. ರಾಜ್ಪಥ್ನಲ್ಲಿ ಸಶಸ್ತ್ರ ಪಡೆಗಳ ಕವಾಯತಿ ಇರತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತವೆ. ವಿದೇಶದಿಂದ ಅತಿಥಿಗಳು ಪಾಲ್ಗೊಳ್ತಾರೆ. ಇನ್ನು ಸಂವಿಧಾನ ಹೇಗೆ ರಚನೆಯಾಯಿತು ಅಂದರೆ, ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರಾಗಿ BR Ambedkar, ಸದಸ್ಯರಾಗಿ ಮಾಧವರಾವ್, ಅಲ್ಲಾಡಿ ಕೃಷ್ಣಸ್ವಾಮಿ ಅಯ್ಯರ್, ಬೆನಗಲ್ ನರಸಿಂಹರಾಜ್, SN Mukherjee, Syed Mohammed Saadulla ಮುಂತಾದವರಿದ್ದರು. ಎಲ್ಲ ರಾಷ್ಟ್ರಗಳ ಸಂವಿಧಾನವನ್ನು ಅಧ್ಯಯನ ಮಾಡಿ ಅದರಲ್ಲಿ ಉತ್ತಮವಾದವುಗಳನ್ನು ಆಯ್ಕೆ ಮಾಡಿ ರಚಿಸಲಾಗಿದೆ.
ಅಂದರೆ ಲಿಖಿತ ಸಂವಿಧಾನ, ಸರ್ವೋಚ್ಚ ನ್ಯಾಯಾಲಯ, ಮೂಲಭೂತ ಹಕ್ಕುಗಳ ವಿಷಯಗಳ ಕುರಿತು ಅಮೆರಿಕ ಸಂಯುಕ್ತ ಸಂಸ್ಥಾನದ ಸಂವಿಧಾನದಿಂದಲೂ, ಏಕಪೌರತ್ವ, ಸಂಸದೀಯ ರೂಪದ ಸರ್ಕಾರ, ಸಂವಿಧಾನಾತ್ಮಕ ಕಾರ್ಯಾಂಗ ವಿಷಯಗಳ ಕುರಿತು ಬ್ರಿಟನ್ದಿಂದಲೂ, ರಾಷ್ಟ್ರಪತಿ ಚುನಾವಣಾ ವಿಧಿವಿಧಾನಗಳ ಕುರಿತು, ರಾಜ್ಯ ನಿರ್ವಹಣೆ ತತ್ವಗಳ ಕುರಿತು ಐರ್ಲೆಂಡ್ದಿಂದಲೂ, ಕೇಂದ್ರ ರಾಜ್ಯ ಅಧಿಕಾರಗಳ ವ್ಯವಸ್ಥೆಗಳ ಕುರಿತು ಕೆನಡಾದಿಂದಲೂ, ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ, ಸಂಸದೀಯ ವಿಷಯಗಳ ಅಧಿಕಾರಗಳ ಕುರಿತು, ವ್ಯಾಪಾರ ವಾಣಿಜ್ಯಗಳ ವಿಷಯಗಳ ಕುರಿತು ಆಸ್ಟ್ರೇಲಿಯಾದಿಂದಲೂ, ತುರ್ತು ಪರಿಸ್ಥಿತಿಯ ಅಧಿಕಾರಿಗಳ ಕುರಿತು ಜರ್ಮನಿದಿಂದಲೂ, ಮೂಲಭೂತ ಕರ್ತವ್ಯಗಳ ಬಗ್ಗೆ ರಷ್ಯಾದಿಂದಲೂ ಹಾಗೂ ಸಂವಿಧಾನ ತಿದ್ದುಪಡಿ ಪ್ರಕ್ರಿಯೆ ಕುರಿತು ದಕ್ಷಿಣ ಆಫ್ರಿಕಾದಿಂದ ಆಯ್ದುಕೊಳ್ಳಲಾಗಿದೆ. ಸಂವಿಧಾನದಲ್ಲಿ 395 ಅನುಚ್ಛೇದಗಳು, 8 ಅನುಸೂಚಿಗಳಿದ್ವು. ಪ್ರಸ್ತುತ 444 ಅನುಚ್ಛೇದಗಳು, 12 ಅನುಸೂಚಿಗಳಿವೆ. ಎಂದು ಪ್ರಜೆಗಳಿಂದಲೇ ನಿಜವಾಗಲೂ ಸರ್ಕಾರ ನಡೆಯುತ್ತದೆಯೋ ಅಂದೇ ಪ್ರಜಾಪ್ರಭುತ್ವಕ್ಕೆ ನಿಜವಾದ ಅರ್ಥ ಸಿಗುವುದು. ಈ ಸುಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್. ಆದರೆ ಇವತ್ತಿನ ಪ್ರಜಾಪ್ರಭುತ್ವದ ಪರಿಸ್ಥಿತಿ ಬೇರೆಯಾಗಿದೆ. ಗುಲಾಬಿ ನೋಟಿಗಾಗಿ ಆಸೆಪಟ್ಟು ಭಿಕ್ಷುಕರಾಗಿ, ಸೀರೆ ಶರ್ಟ್ ಪೀಸ್ ಕುಕ್ಕರ್ಗಾಗಿ ತಮ್ಮ ತನವನ್ನ ಮಾರಿಕೊಂಡು ಚುನಾವಣೆಗೆ ನಿಂತ ಅಭ್ಯರ್ಥಿಯ ಯೋಗ್ಯತೆಯ ಬಗ್ಗೆ ಗಮನಿಸದೆ ರೌಡಿಗಳಿಗೆ, ಕಳ್ಳ ಕಾಕುರುಗಳಿಗೆ ಮತವನ್ನ ನೀಡಿ ಗೆಲ್ಲಿಸಿ ಭ್ರಷ್ಟಾಚಾರಕ್ಕೆ ನಾವೇ ಆಮಂತ್ರಣ ನೀಡಿದರೆ ಡೆಮೋಕ್ರಸಿ ಅನ್ನೋ ಅಧಿಕಾರಕ್ಕೆ ಹೇಗೆ ಸಿಗಬೇಕು ಗೌರವ? ಸ್ನೇಹಿತರೆ, ನೆನಪಿರಲಿ, ಸಂವಿಧಾನ ಒಬ್ಬರಿಂದ ರಚನೆಯಾಗಿಲ್ಲ. ನೂರಾರು ಮಹಾನ್ ನಾಯಕರುಗಳ ದೀರ್ಘ ಯೋಚನೆಗಳು, ಚರ್ಚೆಗಳು, ವಾದ ಪ್ರತಿವಾದಗಳಿಂದ ರಚಿಸಲಾಗಿದೆ. ಸಂವಿಧಾನವನ್ನ ಬರೆದಿದ್ದು ಖ್ಯಾತ ಲಿಪಿಶಾಸ್ತ್ರಜ್ಞರು ಪ್ರೇಮ್ ಬಿಹಾರಿ ನಾರಾಯಣ್ ರೈಜಾದೆ. ರಾಜಕೀಯ ಅನ್ನೋದನ್ನ ಬಿಟ್ಟು ಪ್ರಜಾಕೀಯ ಅಂದಾಗ್ಲೇ ನಿಜವಾಗ್ಲೂ ಭಾರತ ಉನ್ನತ ಸ್ಥಾನಕ್ಕೆ ಹೋಗಲು ಸಾಧ್ಯ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.